ಸ್ಟಾರ್ಟ್. ಇನ್ನೊಮ್ಮೆ ಪುನಃ ಉಸಿರೊಳಗಡೆ ಸ್ಟಾರ್ಟ್ ಓಂಕಾರ. ಪುನಃ ಉಸಿರೊಳಗಡೆ ತುಂಬಿಕೊಳ್ಳಿ. ಜೋರಾಗಿ ಎಲ್ಲರೂ ಏಕಧ್ವನಿಯಲ್ಲಿ ಓಂಕಾರ ಉಚ್ಚಾರಣೆ. ಮನಸ್ಸಿಂದ ಓಂಕಾರದ ನಾದವನ್ನು ಕೇಳ್ತಾ ಇರ್ರಿ. ಪ್ರಕೃತಿಯಿಂದ ಬರುವ ಓಂಕಾರ ನಾದವನ್ನು ಕೇಳ್ತಾ ಇರ್ರಿ. ನಿಮ್ಮೊಳಗಡೆ ಇರುವ ಓಂಕಾರದ ಶಕ್ತಿಯನ್ನು ಕೇಳ್ತಾ ಇರ್ರಿ. ಈ ವಿಶ್ವವೆಲ್ಲವೂ ಓಂಕಾರಮಯವೇ. ಸೃಷ್ಟಿಗೆ ಮೂಲ ಶಕ್ತಿ ಓಂಕಾರ. ಎಲ್ಲದರಲ್ಲಿ ತುಂಬಿರೋದು ಓಂಕಾರ. ನಮ್ಮ ಶರೀರಕ್ಕೆ ಊರ್ಜಾ ಶಕ್ತಿಯನ್ನು ನೀಡುವಂಥದ್ದು, ನಮ್ಮ ಸ್ಮರಣ ಶಕ್ತಿಯನ್ನು ಹೆಚ್ಚಿಸುವಂಥದ್ದು, ನಮ್ಮ ಭಾವನೆಯನ್ನು ಮಧುರಗೊಳಿಸುವಂಥದ್ದು, ನಮ್ಮ ಜೀವನವನ್ನು ಪ್ರಸನ್ನಮಯಗೊಳಿಸುವಂಥದ್ದೇ ಓಂಕಾರ. ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿ.